ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ SPS media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾಳೆ ಹುಣ್ಣಿಮೆ ಇದೆ ಸ್ನೇಹಿತರೆ. 2025 ಅಕ್ಟೋಬರ್ 7ನೇ ತಾರೀಕು ಸ್ನೇಹಿತರೆ, ಶುಭ ಮುಹೂರ್ತ ಅಂದರೆ ಹುಣ್ಣಿಮೆಯ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಈ ದಿನ ಈ ಪರಿಹಾರವನ್ನು ಅಥವಾ ಪೂಜೆಯನ್ನು ಮಾಡುವುದರಿಂದ ಸ್ನೇಹಿತರೆ ಬಹಳ ಅಂದರೆ ಬಹಳ ಅದೃಷ್ಟವನ್ನು ಗಳಿಸಲಿದ್ದೀರಿ ಅಂತಲೇ ಹೇಳ್ಬೋದು. ಸಂಪತ್ತು ದುಪ್ಪಟ್ಟಾಗಲಿದೆ ಸ್ನೇಹಿತರೆ. ಹಣಕಾಸಿನ ಸಮಸ್ಯೆ ಇಲ್ಲಿ ತನಕ ಯಾರೆಲ್ಲ ಎದುರಿಸ್ತಾ ಇದ್ರಿ ಸ್ನೇಹಿತರೆ, ಅದೆಲ್ಲವೂ ಕೂಡ ನಿವಾರಣೆಯಾಗಲಿದೆ. ಇದರ ಜೊತೆಗೆ 3 ರಾಶಿಯವರು ಏನೆಲ್ಲ ಅದೃಷ್ಟದ ಫಲಗಳನ್ನು ಗಳಿಸಲಿದ್ದೀರಿ ಅನ್ನೋದನ್ನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದನ್ನೆಲ್ಲ ಕಂಪ್ಲೀಟ್ ಆಗಿ ತಿಳ್ಕೋಬೇಕು ಅಂತಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಓಡಿಸ್ಕೊಂಡೋಗಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಯಾರಿಗೂ ಕೂಡ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ನೋಡ್ತಿದ್ರೆ ದಯವಿಟ್ಟು SPS ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋ ವಾಚ್ ಮಾಡ್ತಿದ್ರಾ ಅಂಥವರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಡ್ತಾ ಹೋಗೋಣ. ಹೌದು ಸ್ನೇಹಿತರೆ, ನಾಳೆ ಅಕ್ಟೋಬರ್ 7ನೇ ತಾರೀಕು ಮಂಗಳವಾರ ಸ್ನೇಹಿತರೆ, ಸೀಗಿ ಹುಣ್ಣಿಮೆ ಎಂದು ಕರೆಯಲಾಗುವ ಶರದ್ ಪೂರ್ಣಿಮೆಯನ್ನ ಆಚರಿಸಲಾಗುತ್ತದೆ. ಕೆಲವೆಡೆ ಅಕ್ಟೋಬರ್ 6ನೇ ತಾರೀಕು ಆಚರಿಸಲಾಗುತ್ತದೆ. ಆದರೆ ಹುಣ್ಣಿಮೆಯ ದಿನದಿಂದ ಸ್ನೇಹಿತರೆ, ಅಂದರೆ ಹುಣ್ಣಿಮೆಯ ಪೂಜೆಯನ್ನ ಮಾಡಲಾಗುತ್ತದೆ ಅಕ್ಟೋಬರ್ 7ನೇ ತಾರೀಕು 2025. ಈ ಭೂಮಿ ಹುಣ್ಣಿಮೆಗೆ ಸ್ನೇಹಿತರೆ ಶುಭ ಮುಹೂರ್ತ ಯಾವಾಗ, ಈ ಪೂಜೆಗಳನ್ನ ಮಾಡಿದರೆ ಸ್ನೇಹಿತರೆ ಏನೆಲ್ಲ ಅದೃಷ್ಟವನ್ನ ಗಳಿಸಲಿದ್ದೀರಿ. ಇನ್ನು ಈ ದಿನ ಈ ಸಣ್ಣ ಪರಿಹಾರವನ್ನ, ಈ 1 ರೂಪಾಯಿಯಿಂದ ಈ ಸಣ್ಣ ಪರಿಹಾರವನ್ನ ಮಾಡುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಎಲ್ಲವೂ ಕೂಡ ನಿವಾರಣೆಯಾಗಲಿದೆ. ಸೊ ಹಾಗಾಗಿ ಏನೆಲ್ಲ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡ್ತಾ ಹೋಗಿ. ಶರದ್ ಪೂರ್ಣಿಮೆಯನ್ನ ಗೋಜಗರಿ ಪೂರ್ಣಿಮೆ, ಸೀಗೆ ಹುಣ್ಣಿಮೆ ಅಥವಾ ಭೂಮಿ ಹುಣ್ಣಿಮೆ ಮತ್ತು ರಾಸ ಪೂರ್ಣಿಮೆ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಲಕ್ಷ್ಮೀ ದೇವಿಯನ್ನ ಮತ್ತು ಚಂದ್ರ ದೇವರನ್ನ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಈ ವರ್ಷ ಶರದ್ ಪೂರ್ಣಿಮೆಯನ್ನ ಅಕ್ಟೋಬರ್ 7ರಂದು ಮಂಗಳವಾರ ದಿನ ಸ್ನೇಹಿತರೆ ಆಚರಿಸಲಾಗುತ್ತದೆ. ಕೆಲವೆಡೆ ಕಡೆ ಸ್ನೇಹಿತರೆ ಅಕ್ಟೋಬರ್ 6ನೇ ತಾರೀಕು ಆಚರಿಸಿದ್ದಾರೆ ಅಂತಾನೆ ಹೇಳ್ಬೋದು, ಇಂದು ಸೋಮವಾರ ಸ್ನೇಹಿತರೆ. ಆದರೆ ನಾಳೆ ಆಚರಿಸುವುದು ಶುಭ ಸ್ನೇಹಿತರೆ. ಭಕ್ತರು ರಾತ್ರಿಯೆಲ್ಲ ಚಂದ್ರನಿಗೆ ಪ್ರಾರ್ಥನೆಯನ್ನ ಸಲ್ಲಿಸುತ್ತಾರೆ ಮತ್ತು ಚಂದ್ರನ ಬೆಳಕಿನಲ್ಲಿ ಅಕ್ಕಿಯಿಂದ ತಯಾರಿಸಿದ ಪಾಯಸವನ್ನ, ಸ್ವೀಟನ್ನ ಸ್ನೇಹಿತರೆ ಇಡುತ್ತಾರೆ. ನಂತರ ಅವರು ಬೆಳಿಗ್ಗೆ ಈ ಪಾಯಸವನ್ನ ಸೇವಿಸುವ ಮೂಲಕ ತಮ್ಮ ಉಪವಾಸವನ್ನ ಕೊನೆಗೊಳಿಸುತ್ತಾರೆ.
ಈ ದಿನ ಚಂದ್ರನು ತನ್ನ 16 ಹಂತಗಳಿಂದ ತುಂಬಿರುತ್ತಾರೆ. ಆದ್ದರಿಂದ ಅದರ ಕಿರಣಗಳನ್ನು ಅಮೃತವೆಂದು ಪರಿಗಣಿಸಲಾಗುತ್ತದೆ. ಈ ಕಿರಣಗಳು ಪಾಯಸದ ಮೇಲೆ ಬಿದ್ದಾಗ ಅದನ್ನು ಸೇವಿಸುವುದರಿಂದ ದೇಹಕ್ಕೆ ಹಲವಾರು ಪ್ರಯೋಜನಗಳಿವೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಪಾಯಸವನ್ನು ಸೇವಿಸುವುದರಿಂದನೂ ಕೂಡ ಸ್ನೇಹಿತರೆ ಸಾಕಷ್ಟು ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ನೋಡಿರ್ತೀರ. ಪ್ರತಿಯೊಂದು ಇಂಥದೇ ಸಮಸ್ಯೆ ಅಂತೆಲ್ಲ ಎಲ್ಲರಿಗೂ ಕೂಡ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತದೆ. ಆ ಸಮಸ್ಯೆ ಎಲ್ಲ ನಿವಾರಣೆಯಾಗಲಿದೆ ಸ್ನೇಹಿತರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಈ ಪೂಜೆಯನ್ನು ಮಾಡಬೇಕಾದ್ರೆ ಪಾಯಸವನ್ನು ಇಟ್ಟು ಬೆಳಿಗ್ಗೆ ತಿನ್ನುವುದರಿಂದ ಸ್ನೇಹಿತರೆ ನಿಮ್ಮ ಆರೋಗ್ಯ ಸಮಸ್ಯೆ ಎಲ್ಲ ನಿವಾರಣೆಯಾಗಿ ಮುಂದಿನ ದಿನಗಳಲ್ಲಿ ಉತ್ತಮ ಆರೋಗ್ಯವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಲಿದ್ದೀರಿ ಅಂತಲೇ ಹೇಳ್ಬೋದು. ಇನ್ನು 2025 ಈ ಹುಣ್ಣಿಮೆಯ ಶುಭ ಮುಹೂರ್ತ, ಪೂರ್ಣಿಮೆ ವಿಧಿವಿಧಾನಗಳ ಕುರಿತು ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಮೊದಲೇ ಹೇಳಿರುವ ಹಾಗೆ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ ಸೀಗೆ ಹುಣ್ಣಿಮೆ ಅಥವಾ ಶರದ್ ಪೂರ್ಣಿಮೆ ಮಹತ್ವವೇನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅಶ್ವಿನಿ ಮಾಸದ ಹುಣ್ಣಿಮೆಯನ್ನ ಶರದ್ ಪೂರ್ಣಿಮೆ ಎಂದು ಕರೆಯಲಾಗುತ್ತದೆ. ಈ ದಿನಾಂಕದಂದು ಚಂದ್ರನು ತನ್ನ 16 ಹಂತಗಳೊಂದಿಗೆ ಹೊಳೆಯುತ್ತಾನೆ. ಈ ಉಪವಾಸವು ಭಕ್ತರ ಜೀವನಕ್ಕೆ ಸಂತೋಷ ಮತ್ತು ಸಮೃದ್ಧಿಯನ್ನ ತರುತ್ತದೆ ಎಂದು ಹೇಳಲಾಗುತ್ತದೆ. ಹಿಂದೂ ಶಾಸ್ತ್ರಗಳ ಪ್ರಕಾರ ಲಕ್ಷ್ಮೀ ದೇವಿಯು ಸಮುದ್ರದ ಮಂಥನದ ಸಮಯದಲ್ಲಿ ಈ ದಿನಾಂಕದಂದು ಕಾಣಿಸಿಕೊಂಡಳು. ಈ ದಿನ ಚಂದ್ರನು ಬೆಳಕಿನಲ್ಲಿ ಪಾಯಸವನ್ನ ಇಡುವುದು ಹಾಗೂ ಮರುದಿನ ಅದನ್ನ ಪ್ರಸಾದವಾಗಿ ತೆಗೆದುಕೊಳ್ಳುವುದು ವಾಡಿಕೆ. ಈ ದಿನ ಹಾಲು ಅಥವಾ ಹಾಲಿನ ಉತ್ಪನ್ನಗಳನ್ನು ಹೊರಗೆ ಇಡುವುದರಿಂದ ಅದು ಚಂದ್ರನ ಕಿರಣಗಳಿಂದ ಅಮೃತವನ್ನ ಆಕರ್ಷಿಸುತ್ತದೆ ಮತ್ತು ಅದನ್ನ ಪ್ರಸಾದವಾಗಿ ಸೇವಿಸುವುದರಿಂದ ಆರೋಗ್ಯ ಮತ್ತು ಸೌಂದರ್ಯ ದೊರೆಯುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಎಷ್ಟೇ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಅದು ಖಂಡಿತವಾಗಿಯೂ ನಿವಾರಣೆಯಾಗಲಿದೆ ಅಂತಲೇ ಹೇಳಬಹುದು. ಇನ್ನು ಸೀಗೆ ಹುಣ್ಣಿಮೆ ಅಥವಾ ಶರದ್ ಹುಣ್ಣಿಮೆ ಅಥವಾ ಭೂಮಿ ಹುಣ್ಣಿಮೆ ದಿನ ಸ್ನೇಹಿತರೆ 2025ರ ಶುಭ ಮುಹೂರ್ತವನ್ನು ತಿಳಿಸ್ಕೊಟ್ಬಿಡ್ತೀನಿ. ಸೀಗೆ ಹುಣ್ಣಿಮೆ ದಿನಾಂಕ 2025ರ ಅಕ್ಟೋಬರ್ 6 ಸೋಮವಾರ ಮತ್ತು 7ನೇ ತಾರೀಕು ಮಂಗಳವಾರ ಕೂಡ ಇದೆ. ಪೂರ್ಣಿಮೆ ತಿಥಿ ಬಂದು ಆರಂಭ 2025ರ ಅಕ್ಟೋಬರ್ 6 ಸೋಮವಾರ ಮಧ್ಯಾಹ್ನ 12:23ರಿಂದ ಪೂರ್ಣಿಮೆ ತಿಥಿ ಮುಕ್ತಾಯ ಬಂದು 2025ರ ಅಕ್ಟೋಬರ್ 7 ಮಂಗಳವಾರ ಬೆಳಿಗ್ಗೆ 9:16ರವರೆಗೆ ಸ್ನೇಹಿತರೆ ಪೂರ್ಣಿಮೆ ತಿಥಿ ಇರುತ್ತದೆ. ಇನ್ನು ಚಂದ್ರೋದಯ ಸಮಯವನ್ನು ಅಂದರೆ ಸಂಜೆ 5:31ಕ್ಕೆ ಅಮೃತ ಕಾಲ ಬಂದು ಅಕ್ಟೋಬರ್ 7ನೇ ತಾರೀಕು ಸ್ನೇಹಿತರೆ ಮಂಗಳವಾರ ರಾತ್ರಿ 11:40ರಿಂದ ಅಕ್ಟೋಬರ್ 7 ಮಧ್ಯರಾತ್ರಿ 1:07ರವರೆಗೆ ಇರಲಾಗಿದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡಬಹುದು. ಇನ್ನು ಏನೆಲ್ಲ ಪರಿಹಾರಗಳನ್ನು ಮಾಡಿದರೆ ಒಳಿತಾಗಲಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹುಣ್ಣಿಮೆಯ ಪೂಜೆ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಪೂರ್ಣಿಮೆಯ ದಿನದಂದು ಸ್ನೇಹಿತರೆ, ಮುಂಜಾನೆ ಎದ್ದು ಸ್ನಾನ ಇತ್ಯಾದಿಗಳನ್ನು ಪೂರ್ಣಗೊಳಿಸಿ ನಂತರ ನಿಮ್ಮ ಕೈಯಲ್ಲಿ ನೀರು, ಅಕ್ಕಿ ಅಥವಾ ಹೂವುಗಳನ್ನು ತೆಗೆದುಕೊಂಡು ವ್ರತ ಮಾಡುವುದಾಗಿ ಸಂಕಲ್ಪ ತೆಗೆದುಕೊಳ್ಳಿ. ಉಪವಾಸ ವ್ರತ ಮಾಡುವವರು ದಿನವಿಡೀ ಉಪವಾಸದ ನಿಯಮಗಳನ್ನು ಅನುಸರಿಸಿ. ಇನ್ನು ರಾತ್ರಿಯಲ್ಲಿ ಶುಭ ಸಮಯಕ್ಕೆ ಮೊದಲು ಮತ್ತೆ ಸ್ನಾನವನ್ನು ಮಾಡಿ ಶುದ್ಧ ಬಟ್ಟೆಗಳನ್ನು ಧರಿಸಿ, ಅಂದರೆ ಸ್ವಚ್ಛ ಬಟ್ಟೆಗಳನ್ನು ಧರಿಸಬೇಕಾಗುತ್ತದೆ. ನಿಮ್ಮ ಮನೆಯಲ್ಲಿ ಸ್ವಚ್ಛವಾದ ಸ್ಥಳದಲ್ಲಿ ಮರದ ಹಲಗೆಯನ್ನು ಇರಿಸಿ ಮತ್ತು ಅದರ ಮೇಲೆ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋವನ್ನು ಇರಿಸಿ, ಲಕ್ಷ್ಮೀ ದೇವಿಯ ಕುಂಕುಮ ತಿಲಕವನ್ನು ಹಚ್ಚಿ ಲಕ್ಷ್ಮೀ ದೇವಿಗೆ ಹೂವಿನ ಹಾರದಿಂದ ಅಲಂಕರಿಸಿ ಮತ್ತು ಶುದ್ಧ ತುಪ್ಪದ ದೀಪವನ್ನು ಬೆಳಗಿಸಿ ಲಕ್ಷ್ಮೀ ದೇವಿಗೆ ಅರಿಶಿಣ, ಕುಂಕುಮ, ಬಟ್ಟೆಗಳು ಮತ್ತು ವೀಳ್ಯದೆಲೆಗಳನ್ನು ಅರ್ಪಿಸಿ. ನಿಮ್ಮ ಇಚ್ಛೆಯಂತೆ ದೇವಿಗೆ ನೈವೇದ್ಯಗಳನ್ನು ಅರ್ಪಿಸಿ ಪೂಜೆಯ ನಂತರ ಕರ್ಪೂರದೊಂದಿಗೆ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಿ. ಸಾಧ್ಯವಾದರೆ ಸ್ವಲ್ಪ ಸಮಯದವರೆಗೆ ಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಪಠಿಸಿ ಸ್ನೇಹಿತರೆ. ಇನ್ನು ಮರುದಿನ ಬೆಳಿಗ್ಗೆ ಬ್ರಾಹ್ಮಣರಿಗೆ ಆಹಾರ ನೀಡಿ, ನಿಮ್ಮ ಕೈಲಾದಷ್ಟು ದಾನವನ್ನು ನೀಡಿ. ಈ ರೀತಿಯಾಗಿ ಶರದ್ ಪೂರ್ಣಿಮೆ ಎಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಉಳಿಯುತ್ತದೆ, ಎಲ್ಲ ರೀತಿಯ ಸಂತೋಷವೂ ಸಿಗುತ್ತದೆ. ಸ್ನೇಹಿತರೆ, ಹಣಕಾಸಿನ ಸಮಸ್ಯೆ ಎಲ್ಲವೂ ಕೂಡ ನಿವಾರಣೆಯಾಗಬೇಕು ಅಂದರೆ ಈ ಕೆಲಸವನ್ನು ಮಾಡಬೇಕಾಗುತ್ತದೆ. ನಾಳೆ ಸ್ನೇಹಿತರೆ, ನೀವು ಮಲಿಕೊಳ್ಳುವ ಮುನ್ನ ಸ್ನೇಹಿತರೆ, ಪೂಜೆಯೆಲ್ಲ ಸಲ್ಲಿಸಿದಾದ ನಂತರ, ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡಿದಾದ ನಂತರ ಏನು ನೀವು ಮನಿಕೋತೀರಾ ಸ್ನೇಹಿತರೆ, ನಿಮ್ಮ ಹಾಸಿಗೆಯಲ್ಲಿ 1 ರೂಪಾಯಿನ ಸ್ನೇಹಿತರೆ, ಮಹಿಳೆಯರು ಮಾಡಿದ್ರೆ ಎಡಗಡೆಗೆ, ಪುರುಷರು ಮಾಡಿದ್ರೆ ಸ್ನೇಹಿತರೆ ಬಲಗಡೆಗೆ 1 ರೂಪಾಯಿಯಿಂದ ಸ್ನೇಹಿತರೆ ನಿಮ್ಮ ತಲೆಯಿಂದ ಕಾಲಿನವರೆಗೆ ಸ್ನೇಹಿತರೆ ನಿಯಾಳಿಸಬೇಕಾಗುತ್ತದೆ. 5 ಬಾರಿ, 9 ಬಾರಿ ಅಥವಾ 12 ಬಾರಿ ನಿಯಾಳಿಸಿ ಸ್ನೇಹಿತರೆ. ಧನ ಸಂಪತ್ತು ವೃದ್ಧಿಯಾಗಲಿ, ಹಣಕಾಸಿನ ಸಮಸ್ಯೆ ಎಲ್ಲವೂ ಕೂಡ ನಿವಾರಣೆಯಾಗಲಿ ಅಂತ ನಿಯಾಳಿಸಿ ಸ್ನೇಹಿತರೆ. ನೀವು ಮಲಗುವಂತಹ ದಿಂಬಿನ ಕೆಳಗಡೆ 1 ರೂಪಾಯಿಯನ್ನು ಹಾಕೊಂಡು ಮಲ್ಕೊಳ್ಳಿ ಸ್ನೇಹಿತರೆ. ಇನ್ನು ಬೆಳಿಗ್ಗೆ ಸ್ನೇಹಿತರೆ ಸ್ನಾನವನ್ನು ಮಾಡಿದ ನಂತರ ಆ 1 ರೂಪಾಯಿನ ಸ್ನೇಹಿತರೆ ಬಡವರಿಗೆ ಅಥವಾ ನಿರ್ಗತಿಕರಿಗೆ ಸ್ನೇಹಿತರೆ ದಾನವಾಗಿ ಕೊಡಿ. ಅಮಾವಾಸ್ಯೆ ಹುಣ್ಣಿಮೆ ಸಮಯದಲ್ಲಿ ಮಾಡಬೇಕಾಗುತ್ತದೆ ಈ ಕೆಲಸವನ್ನು, ಸಂಜೆಯ ಸಮಯದಲ್ಲಿ, ಅಂದರೆ ನೀವು ಮಲಿಕೊಳ್ಳುವ ಸಮಯದಲ್ಲಿ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ಹಣಕಾಸಿನ ಸಮಸ್ಯೆ ಎಲ್ಲವೂ ಕೂಡ ನಿವಾರಣೆಯಾಗಲಿದೆ. ತಪ್ಪದೆ ಇದನ್ನು ಫಾಲೋ ಮಾಡಬೇಕಾಗುತ್ತದೆ. ಇನ್ನು ಅಮಾವಾಸ್ಯೆ ಮುಗಿದ ನಂತರ ಬೆಳಗಿನ ಜಾವದಲ್ಲಿ ಸ್ನಾನವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ ಸ್ನೇಹಿತರೆ, ಆ 1 ರೂಪಾಯಿಯನ್ನು ಬಡವರಿಗೆ ನಿರ್ಗತಿಕರಿಗೆ ದಾನವನ್ನು ಮಾಡಿ.
ಆದಷ್ಟು ಬ್ರಾಹ್ಮಣರಿಗೆ ದಾನ ಮಾಡಿ ಅಂತ ಹೇಳ್ತಾರೆ ಸ್ನೇಹಿತರೆ. ಬ್ರಾಹ್ಮಣರಿಗೆ ದಾನವನ್ನು ಮಾಡೋಕ್ಕೆ ಹೋಗಬೇಡಿ, ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನ ಮಾಡಿ. ಹಣಕಾಸಿನ ಸಮಸ್ಯೆ ನಿವಾರಣೆಯಾಗಲಿ. ಇದು ಒಂದು 5 ಹುಣ್ಣಿಮೆ ಅಥವಾ 5 ಅಮಾವಾಸ್ಯೆ ದಿನ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆಯಾಗಲಿದೆ. ಇನ್ನು ಸಾಲದ ಸಮಸ್ಯೆಯಿಂದ ಬಳಲ್ತಿರ್ತೀರ ಸ್ನೇಹಿತರೆ, ಹಣಕಾಸಿನ ಸಮಸ್ಯೆ ಅಂತಂದರೆ ಎಷ್ಟೇ ಸಂಪಾದನೆಯನ್ನು ಮಾಡಿದ್ರು ಸ್ನೇಹಿತರೆ ನಿಮ್ಮ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಈ ಪ್ರಾಬ್ಲಮ್ನ ಯಾರೆಲ್ಲ ಎದುರಿಸ್ತಾ ಇರ್ತೀರ ತಪ್ಪದೆ ಈ ಕೆಲಸವನ್ನು ಮಾಡಬೇಕಾಗುತ್ತದೆ. ಇನ್ನು ಪಾಯಸವನ್ನು ಯಾಕೆ ಇಡಬೇಕು ಅನ್ನೋದನ್ನ ಸಾಕಷ್ಟು ಜನರು ಕೇಳ್ತೀರಾ. ಸೊ ಅದಕ್ಕೆ ಕೇಳುವ ಮುನ್ನನೇ ಹೇಳ್ಬಿಡ್ತೀನಿ. ಅಕ್ಕಿಯಲ್ಲಿರುವ ಪಿಷ್ಟದೊಂದಿಗೆ ಹಾಲಿನಲ್ಲಿರುವ ಲ್ಯಾಕ್ಟೋಸ್ ಮತ್ತು ಇತರ ಅಂಶಗಳು ಚಂದ್ರನ ಬೆಳಕಿನಲ್ಲಿರುವ ಅಂಶಗಳನ್ನು ಹೀರಿಕೊಳ್ಳುವುದಕ್ಕಾಗಿ ಸೀಗೆ ಹುಣ್ಣಿಮೆಯ ದಿನದಂದು ಚಂದ್ರನ ಬೆಳಕಿನಲ್ಲಿ ಅಕ್ಕಿ ಪಾಯಸವನ್ನು ಇಡಲಾಗುತ್ತದೆ. ಇದು ನಮ್ಮ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಈ ರಾಸಾಯನಿಕಗಳು ನಮ್ಮ ಮನಸ್ಸು ಮತ್ತು ಮೆದುಳನ್ನು ಶುದ್ಧೀಕರಿಸಲು ಮತ್ತು ಸಕಾರಾತ್ಮಕ ಶಕ್ತಿಯನ್ನು ರವಾನಿಸಲು ಸಹಾಯವನ್ನು ಮಾಡುತ್ತದೆ. ಈ ಪಾಯಸದಿಂದ ಸ್ನೇಹಿತರೆ ಪ್ರಯೋಜನವನ್ನು ಪಡೆದುಕೊಳ್ಳುವುದಕ್ಕಾಗಿ ನೀವು ಸೀಗಿ ಹುಣ್ಣಿಮೆಯ ದಿನದಂದು ಪಾಯಸವನ್ನು ತಯಾರಿಸಿ ಅದನ್ನು ಬಟ್ಟೆಯಿಂದ ಮುಚ್ಚಿ ಚಂದ್ರನ ಬೆಳಕಿನಲ್ಲಿ ಇಡಬೇಕು. ಮರುದಿನ ಬೆಳಿಗ್ಗೆ ಅದನ್ನು ವಿಷ್ಣು ದೇವನಿಗೆ ಅರ್ಪಿಸಿ ಪ್ರಸಾದವಾಗಿ ಸೇವಿಸಿ ಮತ್ತು ಕುಟುಂಬದ ಎಲ್ಲ ಸದಸ್ಯರಿಗೆ ವಿತರಿಸಬೇಕು ಸ್ನೇಹಿತರೆ. ಸೊ ಹಾಗಾಗಿ ಈ ರೀತಿ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡುವುದರಿಂದ, ಈ ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಾಗುವಂತಹ ಸಾಕಷ್ಟು ಸಮಸ್ಯೆಗಳು, ಒಬ್ಬರು ವ್ಯಾಪಾರದಲ್ಲಿ ಸಮಸ್ಯೆಗಳನ್ನು ನೋಡ್ತಾ ಇರ್ತೀರ, ವ್ಯವಹಾರದಲ್ಲಿ ನೋಡ್ತಾ ಇರ್ತೀರ, ಇನ್ನು ಕುಟುಂಬ ಜೀವನದಲ್ಲಿ ವಾದ ವಿವಾದಗಳು, ಜಗಳಗಳು ಇದೇ ನೋಡ್ತಾ ಇರ್ತೀರ, ಇದೆಲ್ಲವೂ ಕೂಡ ನಿವಾರಣೆಯಾಗಲಿದೆ. ಇನ್ನು ಕೆಲವರು ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಬದಲಾವಣೆಯನ್ನು ನೋಡ್ತಿರ್ತೀರ. ಮಕ್ಕಳ ವಿಷಯದಲ್ಲಿ ಸ್ನೇಹಿತರೆ, ವಿದ್ಯಾರ್ಥಿಗಳ ವಿಷಯದಲ್ಲಿ ಸಾಕಷ್ಟು ಶಿಕ್ಷಣದಲ್ಲಿ ಅಧ್ಯಯನದ ಕಡೆ ಗಮನ ಕೊಡುವುದಿಲ್ಲ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ತೊಂದರೆಗಳು ಖಂಡಿತವಾಗಿಯೂ ಇದ್ದೇ ಇರುತ್ತದೆ. ಅವೆಲ್ಲವೂ ಕೂಡ ನಿವಾರಣೆಯಾಗಬೇಕು ಅಂದರೆ ಸ್ನೇಹಿತರೆ ತಪ್ಪದೇ ಈ ಅಮಾವಾಸ್ಯೆ ಹುಣ್ಣಿಮೆಯ ಸಮಯದಲ್ಲಿ ಈ ಪೂಜೆ ಪುನಸ್ಕಾರಗಳನ್ನು ಪ್ರತಿಯೊಬ್ಬರೂ ಮಾಡಬೇಕಾಗುತ್ತದೆ. ತಪ್ಪದೇ ಮಾಡಿ ಅಂತ ಹೇಳ್ತಾ ಮೀನರಾಶಿಯವರಿಗೆ ಮತ್ತು ಕನ್ಯಾ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ ಸ್ನೇಹಿತರೆ ಹುಣ್ಣಿಮೆಯ ದಿನ ಶುಭ ಫಲ ಅಂತಲೇ ಹೇಳಬಹುದು. ನಿಮ್ಮ ಹಣಕಾಸಿನ ಸಮಸ್ಯೆ ಎಲ್ಲವೂ ಕೂಡ ನಿವಾರಣೆಯಾಗಲಿದೆ. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ನೋಡಲಿದ್ದೀರಿ. ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ಧನ ಸಂಪತ್ತು ವೃದ್ಧಿಯಾಗಲಿದೆ. ಮಕ್ಕಳಿಂದ ಸಿಹಿ ಸುದ್ದಿ ಸಿಗಲಿದೆ. ಇನ್ನು ಆಸ್ತಿ, ಪ್ರಾಪರ್ಟಿ, ಮನೆಯನ್ನು ಖರೀದಿ ಮಾಡೋ ಆಸೆ ನಿಮಗೆ ಖಂಡಿತವಾಗೂ ಇದೆ ಅಂತಲೇ ಹೇಳ್ಬೋದು. ಅದೆಲ್ಲವೂ ಕೂಡ ಈಡೇರಲಿದೆ ಸ್ನೇಹಿತರೆ. ಸೊ ಹಾಗಾಗಿ ಈ ಮೂರೂ ರಾಶಿಯವರಿಗೆ ಬಹಳ ಅದೃಷ್ಟ. ಈ ಮೂರೂ ರಾಶಿಯವರೇ ಈ ಪರಿಹಾರವನ್ನು ಮಾಡಿ ಅಂತ ನಾನು ತಿಳಿಸ್ತಾ ಇಲ್ಲ. 12 ರಾಶಿಯವರು ಯಾರೆಲ್ಲ ವಿಡಿಯೋನ ನೋಡ್ತಾ ಇರ್ತೀರಾ ಪ್ರತಿಯೊಬ್ಬರು ಈ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಈ ದಾನ ಧರ್ಮಗಳನ್ನು ಮಾಡಿ ಒಳಿತಾಗಲಿದೆ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸ್ನೇಹಿತರೆ, SPS ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂಥವ್ರಿಗೆ thank you so much ಅಂತ ಹೇಳ್ತಾ, ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗಲಿ ಅಂತ ಹೇಳ್ತಾ, ಶನಿ ದೇವರಲ್ಲಿ ಕೇಳ್ಕೊತಾ ವಿಡಿಯೋನ ಎಂಡ್ ಮಾಡಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.